ಇದೆಲ್ಲ ಫೈವ್ ಸ್ಟಾರಿಗೆಲ್ಲ ಯೂಸ್ ಮಾಡೋದಂತೆ. ನಾವು ಕೂಡ ನಮ್ಮ ಮನೆಯಲ್ಲೇ ಫೈವ್ ಸ್ಟಾರ್ ಇವತ್ತು.
ನೋಡಿ, ಇದೇ ಪಚ್ಚಿಲಿ ಅಂತ. ಪಚ್ಚಿಲೆ ಈ ಚಿಪ್ಪು ಜಾತಿಯದ್ದಿದು. ಇದು ಸಮುದ್ರದಲ್ಲಿ ಸಿಗುತ್ತೆ. ಇದರದ್ದು ಇವತ್ತು ನಾನು ಗೀ ರೋಸ್ಟು ಮಾಡ್ತೇನೆ. ನೋಡಿ, ಈ ಥರ ಇರುತ್ತೆ. ಇದು ಫುಲ್ಲು ಗಟ್ಟಿ ಇರುತ್ತದೆ. ನಾನು ಸ್ವಲ್ಪ ನಿನ್ನೆ ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗೆ ಸ್ವಲ್ಪ ಓಪನ್ ಆಗಿದೆ, ಆದರೆ ಅದು ಬರೋದಿಲ್ಲ. ಈ ಥರ ಇರ್ತದೆ. ಇದರ ಮೇಲೆ ಈ ಥರ ಇರ್ತದೆ, ಅದೆಲ್ಲ ತೆಗಿಬೇಕು, ಕ್ಲೀನ್ ಮಾಡಬೇಕು. ಮತ್ತು ನಾರು ಥರ ಇರ್ತದೆ ನೋಡಿ, ಈಕೆ ನಾರೆಲ್ಲ ಇರ್ತದೆ, ಅದೆಲ್ಲ ತೆಗಿಬೇಕು. ತೆಗೆದು ಸರಿಯಾಗಿ ತೊಳಿಬೇಕು. ಒಂದು ನಾಲ್ಕೈದು ಸರ್ತಿ ತೊಳೆದು, ಇವಾಗ ನಾನು ಅದೆಲ್ಲ ತೆಗೆದು ನಾಲ್ಕೈದು ಸರ್ತಿ ತೊಳೆದು ತಂದಿದ್ದೇನೆ. ಇವಾಗ ಇದು ಬೇಯಿಸಲಿಕ್ಕಿದೆ. ಇದು ಬಂಡೆಕಲ್ಲು ಇರ್ತದಲ್ಲ ಸಮುದ್ರದಲ್ಲಿ, ಅದಕ್ಕೆ ಅಂಟಿಕೊಂಡಿರ್ತದೆ. ಹೇಗೆ ಮರುವ ಎಲ್ಲ ಇರ್ತದೆ ನೋಡಿ, ಆ ಥರ ನೋಡಿ, ಈ ಥರ ನಾರಿರ್ತದೆ ಇದರಲ್ಲಿ. ಇದೆಲ್ಲ ತೆಗಿಬೇಕು. ನಾಲ್ಕೈದು ಸರ್ತಿ ತೊಳೆದು ಅದರ ಮೇಲಿದ್ದ ಎಲ್ಲ ಈ ಥರ ಬೇರೆ ಚಿಪ್ಪೆಲ್ಲ ಅಂಟಿಕೊಂಡಿರ್ತದೆ, ಅದೆಲ್ಲ ನಾರೆಲ್ಲ ತೆಗೆದು ಇವಾಗ ಇದು ಬೇಯಿಸ್ಲಿಕ್ಕಿದೆ. ಇದಕ್ಕೆ ಬೇಯಿಸುವಾಗ ಸ್ವಲ್ಪ ಉಪ್ಪು ಮತ್ತು ಅರಸಿನ ಹುಡಿಯನ್ನು ಹಾಕಿ ಬೇಯಿಸ್ತೇನೆ. ಇದೀಗ ಬೇಯಿಸ್ಲಿಕ್ಕಿದೆ. ಇದಂದರೆ ಚಿಪ್ಪು ಸರಿಯಾಗಿ ಓಪನ್ ಆಗಬೇಕು, ಇಲ್ಲಾಂದರೆ ನಮಗೆ ಇದರದ್ದು ಮಾಂಸ ತೆಗಿಲಿಕ್ಕೆ ಬರೋದಿಲ್ಲ. ಹಾಗೆ ಸರಿ ಬೇಯಿಸಬೇಕು. ಬೇಯಿಸುವಾಗ ಕಲ್ಲುಪ್ಪನ್ನು ಹಾಕ್ತಿದ್ದೇನೆ ಮತ್ತು ಸ್ವಲ್ಪ ಅರಸಿನ ಹುಡಿಯನ್ನು ಹಾಕುವ. ಇದು ಗ್ಯಾಸಲ್ಲಿ ಈಗ ಬೇಯಿಸುವ. ಇದೀಗ ಬೇಯಿಸಿದ್ದೇನೆ, ಸುಮಾರು ಒಂದು ಇಪ್ಪತ್ತು ನಿಮಿಷ ಬೇಯಿಸಿದ್ದೇನೆ. ನೋಡಿ, ಈ ಥರ ಎಲ್ಲ ಓಪನ್ ಆಗಿದೆ. ಈಗ ಈ ಥರ ಸರಿಯಾಗಿ ಓಪನ್ ಆಗಬೇಕು. ಈ ಥರ ಓಪನ್ ಆದರೆ ನಮಗೆ ಆ ಥರದ್ದು ಮಾಂಸ ತೆಗಿಲಿಕ್ಕೆ ಸುಲಭ ಆಗ್ತದೆ. ಸರಿ ಬೇಯಿಸಬೇಕು. ಪಚ್ಚಿಲೆ ಗೀ ರೋಸ್ಟ್ ಮಾಡಲಿಕ್ಕೆ ಈಗ ಮಸಾಲೆಯನ್ನು ರೆಡಿ ಮಾಡುವ. ಆ ಪಚ್ಚಿಲೆ ನಮ್ಮದು ಬೇಯಿಸಿ ಆಗಿದೆ, ಬ್ಲೂ ಮಸಲ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅದಕ್ಕೆ ಇವಾಗ ಆ ಥರದ್ದು ಗೀ ರೋಸ್ಟ್ ಮಾಡಲಿಕ್ಕೆ ಮಸಾಲೆಯನ್ನು ರೆಡಿ ಮಾಡ್ತೇನೆ. ಒಂದು ಸ್ಪೂನು ಈ ಮೆಂತ್ಯೆಯನ್ನು ಹಾಕ್ತಿದ್ದೇನೆ. ಇದು ರೋಸ್ಟ್ ಆಗಿದೆ. ನಾಲ್ಕು ಸ್ಪೂನು ಧನಿಯಾ ಕೊತ್ತಂಬರಿಯನ್ನು ಹಾಕ್ತಿದ್ದೇನೆ. ಕೊಂಕಣಿಯಲ್ಲಿ ಕಣ್ಪೀರ್ ಅಂತ ಹೇಳ್ತಾರೆ. ಎರಡು ಸ್ಪೂನು ಜೀರಿಗೆ ಹಾಕ್ತಿದ್ದೇನೆ. ಜೀರೆ ಇದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ, ಯಾಕೆಂದರೆ ಸ್ವಲ್ಪ ಈಟಿ ಇರುತ್ತೆ ಅದು ಪಚ್ಚಿಲೆ, ಅದಕ್ಕೋಸ್ಕರ. ಎರಡು ಸ್ಪೂನು ಈ ಕಾಳು ಮೆಣಸುಕಾಯಿ, ಮಿರಿಯಾ ಅಂತ ಹೇಳ್ತಾರೆ, ಬ್ಲ್ಯಾಕ್ ಪೆಪ್ಪರ್. ಒಂದು ಚಿಟಿಕೆಯಷ್ಟು ಓಮವನ್ನು ಹಾಕ್ತಿದ್ದೇನೆ.
ಅರ್ಧ ಸ್ಪೂನು ಬಡಿ ಸೊಪ್ಪು ಹಾಕ್ತಿದ್ದೇನೆ. ಒಂದು ಸ್ಪೂನು ಸಾಸಿವೆ ಹಾಕ್ತಿದ್ದೇನೆ. ನಾಲ್ಕು ಏಲಕ್ಕಿ, ಹೂವು, ಎರಡು ಚಕ್ಕೆ. ಚೆನ್ನಾಗಿ ಡ್ರೈ ರೋಸ್ಟ್ ಮಾಡುವ. ಗೀ ರೋಸ್ಟ್ ಮಾಡಲಿಕ್ಕೆ ಕೆಂಪು ಮೆಣಸು, ಬ್ಯಾಡಗಿ ಮೆಣಸು ಏನಿದೆ ಒಣಮೆಣಸು, ಇದನ್ನು ಬಿಸಿ ನೀರು ಮಾಡಿ ಅದರಲ್ಲಿ ನೆನೆಸಿ ಇಟ್ಟಿದ್ದೆ. ಒಂದು ಹದಿನೈದು ನಿಮಿಷ ಇಟ್ಟಿದ್ದೆ ನೋಡಿ, ಈ ಥರ ಆಗಿದೆ. ಇವಾಗ ಇದು ಕೂಡ ಹಾಕುವ ಅದಕ್ಕೆ ಈ ಥರ ಹಿಂಡಿ ಹಾಕಬೇಕು. ಈ ನೆನೆಸಿಟ್ಟ ಮೆಣಸನ್ನು ಇದಕ್ಕೆ ಹಾಕ್ತಿದ್ದೇನೆ ಈಗ ಮಿಕ್ಸಿ ಜಾರಿಗೆ. ಅದರಲ್ಲಿ ಹದಿನೈದು ಮೆಣಸಿದೆ, ಹದಿನೈದು ಬ್ಯಾಡಗಿ ಮೆಣಸಿದೆ. ಡ್ರೈ ರೋಸ್ಟ್ ಮಾಡಿಟ್ಟ ಮಸಾಲೆ ಇದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಬೇಕು. ಇಷ್ಟು ದೊಡ್ಡದು ಹುಣಸೆ ಹಣ್ಣನ್ನು ಹಾಕ್ತಿದ್ದೇನೆ ನೋಡಿ, ಇಷ್ಟು ಒಂದು ಇಷ್ಟು ದೊಡ್ಡದು ಹಾಕಬೇಕು. ಅರ್ಧ ಸ್ಪೂನು ಅರಶಿನ ಹುಡಿ ಹಾಕ್ತಿದ್ದೇನೆ. ಪಚ್ಚಿಲೆ ಬೇಯಿಸಿದ ನಂತರ ಈ ಥರ ಮಾಂಸ ತೆಗಿಲಿಕ್ಕೆ ಸುಲಭವಾಗಿ ಬರುತ್ತೆ. ಮಾಂಸ ತೆಗೆದು ಈ ಚಿಪ್ಪನ್ನು ಬಿಸಾಡಬೇಕು. ಆ ಮಾಂಸದ ಒಳಗೆ ಕಪ್ಪು ನಾರು ಥರ ಇರುತ್ತೆ, ಅದನ್ನು ತೆಗೆಯಬೇಕು. ಇವಾಗ ನಾವು ಈ ಪಚ್ಚಿಲೆ ಗೀ ರೋಸ್ಟನ್ನು ಮಾಡುವ. ಗೀ ರೋಸ್ಟ್ ಮಾಡಲಿಕ್ಕೆ ನಾನಿವತ್ತು ದನದ್ದು ಪ್ಯೂರ್ ಗೀಯನ್ನು ಉಪಯೋಗಿಸ್ತಾ ಇದ್ದೇನೆ ನೋಡಿ. ಇದು ಪ್ಯೂರ್ ಗೀ. ಇದನ್ನು ಉಪಯೋಗಿಸಿ ಇವತ್ತು ನಾನು ಇದು ಪಚ್ಚಿಲೆ ಗೀ ರೋಸ್ಟನ್ನು ಮಾಡ್ತೇನೆ. ಒಂದು ಬಾಣಲೆಯನ್ನು ಇಟ್ಟಿದ್ದೇನೆ ಮಣ್ಣಿನದ್ದು. ಇದರಲ್ಲಿ ಈಗ ಗೀಯನ್ನು ಹಾಕುವ. ಪಚ್ಚಿಲೆ ಸ್ವಲ್ಪ ಹೀಟ್, ಉಷ್ಣ, ಅದಕ್ಕೋಸ್ಕರ ಗೀ ಸರಿ ಹಾಕಬೇಕು, ಇಲ್ಲಾಂದರೆ ಉಷ್ಣ ಆಗ್ತದೆ. ಚಿಪ್ಪು ಯಾವಾಗಲೂ ಉಷ್ಣವೇ, ಇದು ಸ್ವಲ್ಪ ಜಾಸ್ತಿನೇ ಉಷ್ಣ ಆಗ್ತದೆ ನೋಡಿ. ಪಚ್ಚಿಲೆ ಮಾಂಸ ಇಷ್ಟ ಆಗಿದೆ. ಇದು ಸ್ವಲ್ಪ ಇಷ್ಟು ಇಷ್ಟು ದೊಡ್ಡದೆಲ್ಲ ಇರ್ತದೆ, ಆಗ ಕಟ್ ಮಾಡಬೇಕಾದ್ರೆ ಇದು ಅಷ್ಟು ದೊಡ್ಡದಿಲ್ಲ, ಸಣ್ಣದುಂಟು. ಇಷ್ಟ ಆಗಿದೆ, ಒಂದೂವರೆ ಕೆ ಜಿಯಲ್ಲಿ ಇಷ್ಟೇ ಆದದ್ದು. ಮೊದಲಿಗೆ ಇದನ್ನು ನಾನು ಗೀಯಲ್ಲಿ ಫ್ರೈ ಮಾಡ್ತೇನೆ. ಒಗ್ಗರಣೆ ಸೊಪ್ಪು ಹಾಕ್ತಿದ್ದೇನೆ. ಎರಡು ಕಾಯಿ ಮೆಣಸು ಸಣ್ಣಗೆ ಕಟ್ ಮಾಡಿದ್ದೇನೆ. ಒಂದು ತುಂಡು ಶುಂಠಿ, ಹತ್ತು ಎಸಳು ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಮೂರು ಈರುಳ್ಳಿಯನ್ನು ಸಣ್ಣಗೆ ತುಂಡು ಮಾಡಿದ್ದೇನೆ ನೋಡಿ, ಈ ಥರ ಸಪೂರ ಕಟ್ ಮಾಡಬೇಕು.
ಒಂದು ಟೊಮೆಟೊನ ಹಾಕ್ತಿದ್ದೇನೆ. ತುಂಬ ಹೀಟಲ್ಲ, ಅದಕ್ಕೋಸ್ಕರ ಒಂದು ಟೊಮೆಟೊ ಹಾಕ್ತೇನೆ. ನಿಮಗೆ ಬೇಡ ಆದರೆ ಸ್ಕಿಪ್ ಮಾಡ್ಬೋದು. ನಾನೊಂದು ಟೊಮೆಟೊ ಹಾಕ್ತಿದ್ದೇನೆ. ಅರ್ದಿಟ್ಟ ಮಸಾಲೆನ ಹಾಕ್ತಿದ್ದೇನೆ ಗೀ ರೋಸ್ಟ್ ಮಾಡಲಿಕ್ಕೆ. ಉಪ್ಪು ಹಾಕ್ತಿದ್ದೇನೆ. ಮಸಾಲೆ ಸರಿಯಾಗಿ ಫ್ರೈ ಆಗಬೇಕು ನೋಡಿ, ಈ ಥರ ಫ್ರೈ ಆಗಿದೆ. ತುಪ್ಪದಲ್ಲಿ ಫ್ರೈ ಮಾಡಿದರೆ ತುಂಬ ರುಚಿ ಬರುತ್ತೆ. ಇವಾಗ ಇದನ್ನು ನಾವು ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಟ ಈ ಪಚ್ಚಿಲೆಯನ್ನು ಹಾಕ್ತಾ ಇದ್ದೇನೆ. ಇದು ಮೊದಲು ಮಾತ್ರ ಸರಿಯಾಗಿ ತೊಳೆಯಿರಿ, ಮತ್ತು ಕ್ಲೀನ್ ಮಾಡಿದ ನಂತರ ಕೂಡ ತೊಳೆಯಿರಿ. ಯಾಕಂದರೆ ಒಂದು ವೇಳೆ ನೀವು ಮಾಡೋದಾದರೆ ಇದರಲ್ಲಿ ಹೊಯ್ಗೆ ಇರ್ತದೆ. ಈ ಥರ ಮಿಕ್ಸ್ ಮಾಡಬೇಕು ನೋಡಿ ಸರಿಯಾಗಿ. ಉಪ್ಪು ಮತ್ತು ಹುಳಿ ಕಡಿಮೆ ಆದರೆ ಹುಳಿ ಕಡಿಮೆ ಆದರೆ ಲಿಂಬೆಹಣ್ಣಿನ ರಸವನ್ನು ಹಾಕಿ, ಮತ್ತು ಸ್ವಲ್ಪ ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಕೂಡ ಹಾಕ್ಬೋದು. ಈಗ ಸ್ವಲ್ಪ ಒಂದು ಕುದಿ ಬರಲಿ ಇದಕ್ಕೆ.
ನಮ್ಮ ಗಾರ್ಡನಲ್ಲಿ ಈ ಪಕ್ಷಿಗಳ ಮರಿಗಳು, ಪುಟ್ಟ ಪುಟ್ಟ ಮರಿಗಳು ನೋಡಲಿಕ್ಕಂತೂ ತುಂಬ ಖುಷಿಯಾಗುತ್ತೆ.
ಪಚ್ಚಿಲೆ ಗೀ ರೋಸ್ಟು ರೆಡಿಯಾಗಿದೆ. ಈಗ ಸರಿಯಾಗಿ ಬೆಂದಿದೆ ನೋಡಿ, ಈ ಥರ ಆಗಿದೆ. ಇದು ಘಮ ಘಮ ಪರಿಮಳ ಬರ್ತಾ ಉಂಟು. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ನಮ್ಮ ಪಚ್ಚಿಲೆ ಗೀ ರೋಸ್ಟು ರೆಡಿಯಾಗಿದೆ. ಘಮ ಘಮ ಪರಿಮಳ ಬರ್ತಾ ಉಂಟು. ಇವತ್ತು ನಾನು ಒಬ್ಬಳೇ ಟೇಸ್ಟ್ ಮಾಡೋದಲ್ಲ, ಒಂದು ಸ್ಪೆಷಲ್ ಜನ ಬಂದಿದ್ದಾರೆ, ತುಂಬ ದೂರದಿಂದ ಬಂದಿದ್ದಾರೆ. ನೀವೆಲ್ಲರೂ ಇಷ್ಟಪಟ್ಟು, ನೀವು ಯಾವಾಗಲೂ ಕೇಳ್ತಾ ಇದ್ದೀರಿ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ. ಅವರೇ ಇವತ್ತು ಬಂದಿದ್ದಾರೆ. ಇದರದೊಂದು ಟೇಸ್ಟ್ ನೋಡಲಿಕ್ಕೆ ಅವರನ್ನು welcome ಮಾಡುವ. Welcome to Manish.
Hello ಅಬ್ಬ, ಎಲ್ಲಿಯಪ್ಪ ನನಗೆ ಕೆಳಗಡೆ ಕುತ್ಕೊಳ್ಸ್ ಕುತ್ಕೊಳಿಸ್ತಾ ಇದ್ದಿ?
ಈಚೆ ಬಾ ಕೆಳಗೆ.
ಹಾ.
ಇವತ್ತು ಇವನೇ ನಮ್ಮದು ಗೆಸ್ಟ್, ಸ್ಪೆಷಲ್ ಜನ ಅಂತ ಹೇಳಿದ್ರಲ್ಲ, ಇವನೇ ಮನೀಶ್ ಬಂದಿದ್ದಾನೆ.
ಹ್ಮ್
ಇವತ್ತು ನಾನು ಒಬ್ಬಳೇ ಅಲ್ಲ, ಅವನು ಕೂಡ ಟೇಸ್ಟ್ ಮಾಡ್ತಾನೆ. ಅವನು ತುಂಬ ದಿವಸ ನಂತರ ವಿಡಿಯೋಗೆ ಬರೋದು.
ಏನಿದೆ ಅಪ್ಪ ಇದರ ಒಳಗಡೆ?
ಪಚ್ಚಲೆ ಗೀ ರೋಸ್ಟ್.
ಹೌದಾ?
ಮನೀಶ್ಗೋಸ್ಕರ ಇವತ್ತು ಪಚ್ಚಲೆ ಗೀ ರೋಸ್ಟು ಮತ್ತು ನೀರು ದೋಸೆಯನ್ನು ಮಾಡಿದ್ದಾನೆ. ಇವಾಗ ಟೇಸ್ಟ್ ಮಾಡುವ ಅಲ್ಲ ಮನೀಶ್?
ಹೌದೌದು, ಎಂತ ಸ್ಪೆಷಲ್ ಕಾಣ್ತಾ ಇದೆ.
ಪಚ್ಚಲೆ ಗೀ ರೋಸ್ಟ್ ಮತ್ತೆ ನೀರು ದೋಸೆ.
ಅಬ್ಬಬ್ಬಬ್ಬಾ.
ಇದು ಪಚ್ಚಲೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮೊನ್ನೆ ನಾವು ಬೀಚಿಗೆ ಹೋಗುವಾಗ ನಮಗೆ ಅಲ್ಲಿ ಸಿಕ್ಕಿತ್ತು. ಅಲ್ಲಿ ಅವರು ಹಿಡಿತಿದ್ರು ಪಚ್ಚಲೆಯನ್ನು. ನಾವು ಫಸ್ಟ್ ಟೈಮ್ ನೋಡುದು ಪಚ್ಚಲೆ. ಟೇಸ್ಟ್ ಕೂಡ ಇವತ್ತು ಫಸ್ಟ್ ಟೈಮ್, ಅಡುಗೆ ಕೂಡ ಫಸ್ಟ್ ಟೈಮ್ ಮಾಡೋದು, ಟೇಸ್ಟ್ ಕೂಡ ಫಸ್ಟ್ ಟೈಮ್ ಮಾಡೋದು. ಅದು ಚಿಪ್ಪು ಚಿಪ್ಪು ಅಲ್ಲ, ಚಿಪ್ಪಿನ ಒಂದು ಅಂದರೆ ಈ ಮರವ ಎಲ್ಲ ಇರ್ತದಲ್ಲ, ಆ ಥರ ಇದಕ್ಕೆ ಹೋಗ್ತದೆ ಅದು, ಆ ಥರದ್ದು ನೋಡಿ ಇಲ್ಲಿ ಉಂಟು ನೋಡಿ.
ಚಿಪ್ಪು ಚಿಪ್ಪ
ಚಿಪ್ಪು ಅಂದರೆ ಇದಕ್ಕೆ ಚಿಪ್ಪು ಅಂತ ಹೇಳೋದು, ಇದರ ಒಳಗೆ ಇರೋದು.
ಓ, ಅದರಲ್ಲಿ ನಿಮಗೆ ಪರ್ಲ್ ಸಿಕ್ಕಿರ್ಲಿಲ್ವಾ?
ಹ್ಞೂ ಪರ್ಲ್ ಸಿಕ್ ಸಿಕ್ಕಲಿಲ್ಲ, ಪರ್ಲ್ ಸಿಕ್ಕಿದ್ರೆ ಆಗ್ತಿತ್ತು, ಪರ್ಲ್ ಸಿಕ್ಕಲಿಲ್ಲ.
ಹ್ಮ್
ಅದರಲ್ಲಿ ಮಾಂಸ ಮಾತ್ರ ಸಿಕ್ಕಿದೆ.
ಹಾಂ
ಇವಾಗ ನೀನು ಟೇಸ್ಟ್ ಮಾಡು, ಹೇಗೆ ಆಗಿದೆ ಹೇಳು.
ಹ್ಮ್ ಹ್ಮ್
ನಾನು ಕೂಡ ಟೇಸ್ಟ್ ಮಾಡ್ತೇನೆ.
ಘೀ ರೋಸ್ಟ್ ಮಾಡಿದ
ಘೀ ರೋಸ್ಟ್ ಮಾಡಿದ್ದೇನೆ. ಅದು ಸ್ವಲ್ಪ ಹೀಟ್, ಅದಕ್ಕೋಸ್ಕರ ಒಳ್ಳೆ ತುಂಬ ಘೀ ಘೀ ಹಾಕಿದ್ದೇನೆ.
ಎಂಥದ ಡಿಫ್ರೆಂಟ್ ಟೇಸ್ಟ್ ಇದೆ.
ಹೌದಾ?
ಹ್ಮ್ ನಾವು ಒಂದ್ಸರ್ತಿ ತಿನ್ನುವಾಗ ಬಾಯಲ್ಲಿ ಫಸ್ಟಿಗೆ ಟೇಸ್ಟ್ ಆಗಲ್ಲ, ಒಂದು ಸರ್ತಿ ಫ್ಲೇವರ್ ಮತ್ತೆ ಟೇಸ್ಟ್ ಆಗುತ್ತೆ.
ಅದೇ ಮತ್ತೆ
ಫಸ್ಟ್ ಬೈಟಲ್ಲಿ ಟೇಸ್ಟ್ ಆಗಲ್ಲ, ಮತ್ತೆ ಈಗ ಕೂಡ ಟೇಸ್ಟ್ ಉಳಿತಾ ಇದೆ, ಅಂತ ಟೇಸ್ಟ್ ಬರ್ತಾ ಇದೆ ಅಂತ ಈಗ ಕೂಡ ಫೀಲ್ ಆಗ್ತಿದೆ. ಒಳ್ಳೆದಿದೆ.
ನಾನು ಕೂಡ ಟೇಸ್ಟ್ ಮಾಡ್ತೇನೆ.
ಹ್ಮ್.
ಹ್ಞೂ
ಇದೆಲ್ಲ ಫೈವ್ ಸ್ಟಾರಿಗೆಲ್ಲ ಯೂಸ್ ಮಾಡೋದಂತೆ. ನಾವು ಕೂಡ ನಮ್ಮ ಮನೆಯಲ್ಲೇ ಫೈವ್ ಸ್ಟಾರ್ ಇವತ್ತು.
ಇವತ್ತು ಫಸ್ಟ್ ಅವರೇ ಎಕ್ಸ್ಪೋರ್ಟ್ ಮಾಡ್ತಾರಂತೆಲ್ಲ
ಹ್ಮ್ ನಾವು ನನ್ನ ಅಮ್ಮ ಇವತ್ತು ಎಂತ ಹೇಳ್ತಾರೆ, ಮಿಶ್ಲಿನ್ ಶೆಫ್ ಹೇಳ್ತಾರಲ್ಲ, ಸ್ಟಾರ್ ಸ್ಟಾರ್ ಶೆಫ್ ಅಂತಾರ.
ಮಿಸ್ಲಿನ್ ಶೆಫ್. ಇದಕ್ಕೆ ಇನ್ನೊಂದು ಎಂತ ಬ್ಲೂ ಮಸಲ್ಸ್ ಅಲ್ಲ, ಬ್ಲೂ ಮಸಲ್ಸ್ ಹೇಳ್ತಾರೆ ಮತ್ತು ಪಚ್ಚಿಲೆ ಅಂತ ಹೇಳ್ತಾರೆ.
ಹ್ಮ್
ಇದು ಭಾಳ ಅಪರೂಪ, ಯಾವಾಗಲೂ ಸಿಗುದಿಲ್ಲ. ನಾನಂತೂ ಇಷ್ಟ ತನಕ ನಮಗೆ ಇಷ್ಟು ಸಮುದ್ರ ಎಲ್ಲ ಹತ್ತಿರ ಇದೆ, ಆದರೂ ಕೂಡ ನಾನು ಇಷ್ಟು ತನಕ ಇದು ಟೇಸ್ಟ್ ಮಾಡಲಿಲ್ಲ. ನೋಡಿದ್ದೇನೆ ವಿಡಿಯೋದಲ್ಲಿ, ಫೋಟೋದಲ್ಲೆಲ್ಲ, ಇದು ಟೇಸ್ಟ್ ಮಾಡಿದ್ದು ಫಸ್ಟ್.
ಹ್ಮ್
ಅದು ಕೂಡ ತುಂಬ ಖುಷಿ ಆಯಿತು. ಮನೀಶ್ ಇದ್ದಾರಲ್ಲ,
ನೀನು ಮಾತಾಡು, ನಾನು ತಿಂತೇನೆ ಆಯ್ತಾ?
ಸೂಪರ್ ಸಖತ್ತಿದೆ
ಹ್ಮ್ ಸೂಪರ್.
ಅಲ್ಲ?
ನೀವು ಕೂಡ ಟ್ರೈ ಮಾಡಿ ಇದು ಮನೆಯಲ್ಲಿ ಸಿಕ್ಕಿದ್ರೆ ಟ್ರೈ ಮಾಡಿ. ಸ್ವಲ್ಪ ಕಾಸ್ಟ್ಲಿ ಇದೇನಂತಲ್ಲ.
ಹೌದು, ನೂ ಮುನ್ನೂರು ರೂಪಾಯಿ ಕೊಟ್ಟೆ.
ಹ್ಮ್
ಅಂದರೆ ಅವರು
ಅದು ಕೂಡ ನಾವು ಡೈರೆಕ್ಟ್ ಆಗಿ ಅಲ್ಲಿಂದನೇ ತಗೊಂಡದಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಇರ್ಬೋದು.
ಮತ್ತು ಅವರು ನಮಗೆ ಕೊಡಲಿಕ್ಕೆ ಕೇಳಲಿಲ್ಲ, ಯಾಕಂದರೆ ಅದು ಅವರೆಲ್ಲ ಎಕ್ಸ್ಪೋರ್ಟ್ ಆಗ್ತದೆ, ಇಲ್ಲಿ ಕೊಡಲಿಕ್ಕೆ ಆಗುದಿಲ್ಲ ಹೇಳಿದ್ರು. ನಾವು ತುಂಬ ಕೊಡಿ ಕೊಡಿ, ನಮಗೆ ಸ್ವಲ್ಪ ಟೇಸ್ಟ್ ಮಾಡಬೇಕಂತ ಹೇಳಿದೆವು. ಹಾಗೆ ನಮಗೆ ಕೊಟ್ಟರು ಅವರು.
ಹ್ಮ್
ಅದರಲ್ಲಿ ಇನ್ನೊಂದು ಫಸ್ಟ್ ಕ್ವಾಲಿಟಿ ಏನೋ ಇರಬೇಕಲ್ಲ, ದೊಡ್ಡ ದೊಡ್ಡದಿತ್ತಲ್ಲ, ಅದು ಅಂತೂ ತುಂಬ ರುಚಿ ಇರ್ಬೋದು.
ಹ್ಮ್ ಅದರಲ್ಲಿ ಹ್ಮ್
ಅದು ನಮಗೆ ಕೊಡಲಿಲ್ಲ ಅವರು, ನಮಗೆ ಸ್ವಲ್ಪ ಮೀಡಿಯಮ್ ಸೈಜ್ ಸೈಜದ್ದು ಸಿಕ್ಕಿದೆ. ಪಚ್ಚಿಲೆ ಸಿಕ್ಕಿದ್ರೆ ನೀವು ಕೂಡ ತನ್ನಿ, ಗೀ ರೋಸ್ಟ್ ಮಾಡಿ, ಇಲ್ಲದ್ರೆ ಸುಕ್ಕ ಕೂಡ ಮಾಡ್ಬೋದು, ಫ್ರೈ ಕೂಡ ಮಾಡ್ಬೋದು. ಗೀ ರೋಸ್ಟ್ ತುಂಬ ಸೂಪರ್ ಟೇಸ್ಟಿ ಆಗ್ತದೆ. ಎಂಥ ಪರಿಮಳ, ಮನೀಶ್ ಹೇಳಿದಾಗೆ ಬಾಯಲ್ಲಿ ಅದರ ಟೇಸ್ಟ್ ಬರ್ತಾ ಉಂಟು. ನಾವು ಇಬ್ಬರು ಕೂಡ ಇದನ್ನು ಖಾಲಿ ಮಾಡ್ತೇವೆ. ನಿಮಗೆ ಮಾರ್ಕೆಟಲ್ಲಿ ಸಿಕ್ಕಿದ್ರೆ ತನ್ನಿ, ಪಚ್ಚಿಲೆ ಬ್ಲೂ ಮಸಲ್ಸ್ ಏನೋ ತಿಕ್ ಸಿಕ್ಕಿದ್ರೆ ತನ್ನಿ.
ಹೌದು,
ನೀವು ಕೂಡ ನಮ್ಮ ರೆಸಿಪಿ ನೋಡಿ ಟ್ರೈ ಮಾಡಿ.
ಆಯಿಸ್ಟರ್ ಅಂತ ಕೇಳಿರ್ಬೋದು ನೀವು, ಸಿಮಿಲರ್ ಟೈಪೇ, ಅದನ್ನು ಸ್ವಲ್ಪ ಬ್ಲೂ ಮಸಲ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಸೇಮ್ ಸೇಮ್ ಟೈಪಲ್ಲೇ ಬರುತ್ತೆ ಇದು ಕೂಡ. ಅದನ್ನು ರುಚಿ ತುಂಬ ಡಿಫ್ರೆಂಟ್, ನಮ್ಮ ಮರವಾಯಿಗಿಂತ ಇದರದ್ದು ರುಚಿ ತುಂಬಾನೇ ಡಿಫ್ರೆಂಟ್. ಮತ್ತು ಟೇಸ್ಟಿಗೆ ತುಂಬಾನೇ ಟೈಮಲ್ಲಿ ಬಾಯಲ್ಲೇ ಇರುತ್ತೆ ಟೇಸ್ಟ್. ಅದಕ್ಕೋಸ್ಕರ ಒಂದೊಂದು ಸರ್ತಿ ತಿಂದರೆ ಒಂದು, ಈಗ ನಾನು ತಿಂದಾಯಿತು ಮಾತ್ರ, ತಿಂದೊಂದು ಐದು ನಿಮಿಷ ಆಯಿತು, ಆದ್ರೂ ನನ್ನ ಬಾಯಲ್ಲಿ ಇನ್ನೂ ಕೂಡ ಟೇಸ್ಟ್ ಬರ್ತಾ ಇದೆ. ಅದಕ್ಕೆ ನಾನು ಮಾತಾಡುವಾಗ ಕೂಡ ಟೇಸ್ಟ್ ಬರ್ತಾ ಇದೆ. ತುಂಬಾನೇ ರುಚಿ, ತುಂಬಾನೇ ನಮ್ಮ ಮಿಶ್ಲಿನ್ ಶೆಫ್ ಅವರು ತುಂಬಾನೇ ಸ್ಟಾರ್ ಶೆಫ್ ಅವರು <laughs> ತುಂಬಾನೇ ರುಚಿಯಾಗಿ ಮಾಡಿದ್ದಾರೆ. ನೀವು ಕೂಡ ಟ್ರೈ ಮಾಡಿ ಇದನ್ನು. ಮನೆಯಲ್ಲಿ ಸಿಕ್ಕಿದ್ರೆ, ಇದು ಮಾರ್ಕೆಟಲ್ಲಿ ಸಿಗೋದು ಸ್ವಲ್ಪ ಕಮ್ಮಿ, ಅದನ್ನು ಸಿಕ್ಕಿದ್ರೆ ಒಂದ್ಸರ್ತಿ ಟ್ರೈ ಮಾಡಿ, ನಿಮಗೆ ಕೂಡ ತುಂಬಾನೇ ಇಷ್ಟ ಆಗ್ಬೋದು ಇದು.
ಈ ವಿಡಿಯೋನ ನಾವು ಎಂಡ್ ಮಾಡ್ತೇವೆ. ನೀವು ಕೂಡ ಟ್ರೈ ಮಾಡಿ, ನಮ್ಮ ರೆಸಿಪಿ ನೋಡಿ ಗೀ ರೋಸ್ಟ್ ಮಾಡಿ. ನಾವು ಇದನ್ನು ಖಾಲಿ ಮಾಡ್ತೇವೆ. Thank you, bye.
Bye bye.